ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸಿಹಿಯಿಂದ ಪ್ರಾರಂಭ ಮಾಡುವ ಅಂತ ಹೇಳಿ ಕರ್ನಾಟಕದ ಸಾಂಪ್ರದಾಯಿಕ ಸ್ವೀಟ್ ಆಗಿರುವಂತಹ ರಾಗಿ ಕಿಲ್ಸಾನ ಟ್ರೈ ಮಾಡಿದ್ದೀವಿ. ಇದು ಚಿಕ್ಕ ಮಕ್ಕಳಿಂದ ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಇಷ್ಟ ಆಗುವಂತಹ ಒಂದು ವೆರಿ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ರಾಗಿ ಕಿಲ್ಸ ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು 1/4 kg ರಾಗಿನ ತೊಗೊಂಡಿದ್ದೀನಿ. ಅದನ್ನು 5 ಅವರ್ ನೆನೆಸಿಟ್ಟಿದ್ದೀನಿ. ನಂತರ ಅದಕ್ಕೆ ಮೀಡಿಯಮ್ ಸೈಜ್ 4 ಉಂಡೆ ಬೆಲ್ಲ, 2 ಏಲಕ್ಕಿ ಮತ್ತು 1/4 ಭಾಗ ಕಾಯಿ ಚೂರು ಬೇಕಾಗುತ್ತೆ. ನೆನೆಸಿಟ್ಟಿರುವಂತಹ ರಾಗಿ ಹಿಟ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಒಂದು ರೌಂಡ್ ಇದನ್ನು ರುಬ್ಕೊಂಡಿದ್ದೀವಿ. ನಂತರ ಅದಕ್ಕೆ ಕಾಯಿನ ಹಾಕ್ಕೊಂಡಿದ್ದೀನಿ. ಕಾಯಿನ ಹಾಕ್ಕೊಂಡು ಒಂದ್ಸರಿ ಅದನ್ನು ರುಬ್ಕೊಂಡಿದ್ದೀವಿ. ಅನಂತರ ಮತ್ತೆ ಅದಕ್ಕೆ ಬೆಲ್ಲನ ಸೇರಿಸ್ಕೊಂಡಿದ್ದೀವಿ. ಇದು ಮೂರನ್ನು ರಾಗಿ, ಕಾಯಿ, ಬೆಲ್ಲವನ್ನು ಒಟ್ಟಿಗೆ ಕೂಡ ನಾವು ಮಾಡ್ಕೋಬೋದು, ಇಲ್ಲ ಸಪ್ರೇಟಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು, ತುಂಬ ಜಾಸ್ತಿ ನೀರು ಹಾಕೋಬಾರ್ದು, ಯಾಕಂದರೆ ಅದರಲ್ಲಿ ನೀರಿನಂಶ ಇರೋದ್ರಿಂದ ರಾಗಿ ಹಾಲು ಬರುತ್ತೆ. ಲಾಸ್ಟಿಗೆ ಬೇಕಾದರೆ ನಾವು ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಈ ಥರ ರಾಗಿ ಹಾಲು ಬರುತ್ತೆ. ಈ ಬಂದಿರುವಂತಹ ರಾಗಿ ಹಾಲನ್ನು ನಾವು ಒಂದು ಜರಡಿಯನ್ನು ತಗೊಂಡು ಸೋಸ್ಕೋತಾ ಹೋಗಬೇಕು. ಎಲ್ಲಿವರೆಗೂ ಸೋಸ್ಕೋಬೇಕು ಅಂತ ಹೇಳಿದ್ರೆ, ರಾಗಿ ಎಲ್ಲಿವರೆಗೂ ಆ ರಾಗಿ ಗಟ್ಟಿ ರಾಗಿ ಬರುತ್ತೋ ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಫಿಲ್ಟರ್ ಮಾಡ್ಕೋಬೇಕು. ಇದನ್ನು ಒಂದು ಬಿಳಿ ಬಟ್ಟೆಯಿಂದ ಸಹ ನಾವು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಈ ಥರ ಜರಡಿಲೇ ನಾವು ಮಾಡ್ಕೋಬೋದು. ಇದನ್ನು ಒಂದು ಸ್ಪೂನ್ ತೊಗೊಂಡು ಅದನ್ನು ತಿರುಗಿಸ್ತಾ ತಿರುಗಿಸ್ತಾ ಈ ಥರ ರಾಗಿ ಗಟ್ಟಿ ಬರೋವರೆಗೂ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು 3 ಬಾರಿ ಮಾಡ್ಕೋಬೇಕಂದ್ರೆ 3 ಬಾರಿ ಮಿಕ್ಸಿಗೆ ಹಾಕಿ 3 ಬಾರಿನೂ ಜರಡಿಲಿ ನಾವು ಇದನ್ನು ಸ್ಪೂನಲ್ಲಿ ತಿರುಗಿಸ್ತಾ ಇದ್ದರೆ ಈ ಥರ ರಾಗಿ ಬರುತ್ತೆ. ಇದನ್ನು 3 ಸರಿ ಮಾಡ್ಕೊಂಡು ಆದಮೇಲೆ 3ನೇ ಬಾರಿ ಈ ಥರ ಬಂದಿರುತ್ತೆ ನೋಡಿ ರಾಗಿ ಹಾಲು. ಇದು ಕೊನೆ ಬಾರಿ ಮಿಕ್ಸಿ ಮಾಡ್ಕೊಂಡಿರುವಂತಹ ಜರಡಿ. ಇದು ಯಾವ ಥರ ಆಗುತ್ತೆ ಅಂದರೆ ಈ ಥರ ಲಾಸ್ಟಿಗೆ ಫುಲ್ಲು ಡ್ರೈ ಆಗಿರುತ್ತೆ ರಾಗಿ. ಇದರಲ್ಲಿ ನೆಕ್ಸ್ಟ್ ಹಾಲು ತೆಗಿಯೋಕ್ಕೆ ಬರಲ್ಲ. ಸೊ ಇದೇ ಫೈನಲ್ಲು. ಈ ಥರ ನಾವು ಲೈಟ್ ಬ್ರೌನ್ ಕಲರಲ್ಲಿ ಬಂದರೆ ಸ್ವೀಟನ್ನು ನಾವು ಕರೆಕ್ಟಾಗಿ ಹಾಕಿದ್ದೀವಿ ಅಂತ ಅರ್ಥ. ಬೆಲ್ಲ ಬೇಕಾದರೆ ನೀವು ಇನ್ನೂ ಹಾಕ್ಕೋಬೋದು. ಆಗಿರೋದನ್ನು ನಾವು ಹಾಲು ಬಾಯಿನ ಒಂದು ಪಾತ್ರೆಗೆ ಅದನ್ನು ಹಾಕಿ ಒಲೆಯಲ್ಲಿ ಇಟ್ಟರೆ ಸಿಮ್ಮಲ್ಲೇ ಇಡಬೇಕು. ಇದನ್ನು ಸಿಮ್ಮಲ್ಲಿಟ್ಟು ನಿಧಾನಕ್ಕೆ ಇದನ್ನು ತಿರುಗಿಸ್ತಾ ಇರಬೇಕು. ಇಲ್ಲ ಅಂತಂದರೆ ಬಹಳ ಬೇಗ ಗಂಟಾಗ್ಬಿಡುತ್ತೆ. ನಾವು ತಿರುಗಿಸ್ತಾನೆ ಇದ್ದರೆ ಈ ಥರ ಸಾಫ್ಟಾಗಿ ಲಾಸ್ಟಿಗೆ ಒಂದು ಲೇಯರ್ ಬರ್ತಾ ಹೋಗುತ್ತೆ. ನಾವು ಎಲ್ಲೂ ಕೂಡ ಇದನ್ನು ಕೈ ಬಿಡೋ ಹಾಗಿಲ್ಲ, ತಿರುಗಿಸ್ತಾನೆ ಇರಬೇಕಾಗತ್ತೆ. ಲಾಸ್ಟಿಗೆ ಇದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಇದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಬೋದು. ತುಪ್ಪನ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಇದನ್ನು ನಾವು ತಿರುಗಿಸ್ಕೊಳ್ತಾ ಇರಬೇಕಾಗತ್ತೆ. ಇದನ್ನು ಮಾಡಲಿಕ್ಕೆ ಏನಿಲ್ಲ ಅಂದರೂ ಒಂದು 15 ನಿಮಿಷನಾದ್ರು ನಮಗೆ ಬೇಕಾಗತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಗಂಟಾಯಿತು ಅಂತ ಅಂದರೆ ರೆಸಿಪಿ ಹಾಳಾಗುತ್ತೆ. ನಾವು ತಿರುಗಿಸ್ತಾ ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಮಾಡ್ತಾ ಇರಬೇಕು.
ragi kilsa ರೆಡಿಯಾಗಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೋಡಿ ಇದು ಪಾತ್ರೆಯಲ್ಲಿ ಹೇಗೆ ಬಿಟ್ಕೋತಾ ಇದೆಯೋ ಅದೇ ಥರ ಬಿಟ್ಕೊಳ್ತು ಅಂತ ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ನಂತರ ಇದಕ್ಕೆ ಒಂದು ಪ್ಲೇಟ್ನ ತೊಗೊಂಡು ಆ ಪ್ಲೇಟ್ಗೆ ತುಪ್ಪನ ಸವರಿ ಆಗಿರುವಂಥ ಕಿಲ್ಸನ ನಾವು ಪ್ಲೇಟ್ಗೆ ಹಾಕ್ತಾ ಬರಬೇಕು. ಇದನ್ನು ನಾವು ಹಾಕಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಬೇಸಿಗೆ ಬರ್ತಾ ಇರೋದ್ರಿಂದ ತುಂಬ ತಂಪು ಕೂಡ ದೇಹಕ್ಕೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಸೊ ಇದನ್ನು ನಾವೀಗ ಪ್ಲೇಟಿಗೆ ಹಾಕ್ತಾ ಇದ್ದೀವಿ. ಪ್ಲೇಟಿಗೆ ಹಾಕಾದ್ಮೇಲೆ ಅದ್ರ ಮೇಲೆ ನಾವು ತುಪ್ಪನ ಹಾಕಬೇಕು. ನಾನಿಲ್ಲಿ 1-2 ಟೇಬಲ್ ಸ್ಪೂನ್ ತುಪ್ಪನ ಅದ್ರ ಮೇಲೆ ಹಾಕೋತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ಆದಮೇಲೆ ನಾವು ಇದ್ರ ಮೇಲೆ ಎಳ್ಳು ಬೇಕಾದರೆ ಹಾಕ್ಕೋಬೋದು. ಎಳ್ಳು ಇಲ್ಲ ಅಂತಂದರೆ ಗಸಗಸೆನ ಕೂಡ ನಾವು ಹಾಕ್ಕೋಬೋದು. ಎರಡರಲ್ಲಿ ಯಾವುದನ್ನಾದರೂ ನಾವು ಹಾಕ್ಕೋಬೋದು. ಅದನ್ನು ನಂತರ ನಾವು ಫ್ರಿಜ್ಜಲ್ಲಿ ಒಂದು 30 ಮಿನಿಟ್ಸ್ ಇಟ್ಟು ನಂತರ ನಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ಅದನ್ನು ಕಟ್ ಮಾಡಿ ಆಮೇಲೆ ಅದನ್ನು ಟೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. ಬೇಸಿಗೆಯಲ್ಲಂತೂ ತುಂಬ ತಂಪು ಇದು, ರಾಗಿ ತುಂಬ ತಂಪು ಮತ್ತು ಹೆಲ್ದಿ ರೆಸಿಪಿ ಕೂಡ ಆಗಿರೋದ್ರಿಂದ ಎಲ್ಲರೂ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ತುಂಬ thanks. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್.